Then hard work and smart work ಬಂದಾಗ, ಸರ್ ಹಾರ್ಡ್ ವರ್ಕ್ ಮಾಡಬೇಕಾ ಸ್ಮಾರ್ಟ್ ಸ್ಮಾರ್ಟ್ ವರ್ಕ್ ಮಾಡಬೇಕಾ, ಎಲ್ಲೋದ್ರೂ ಇದು ಕೇಳ್ತಾ ಇರ್ತೀರಾ. ಇದು ನಿಮ್ಮ ದಾರಿ ತಪ್ಪಿಸುವಂತ ಪ್ರಯತ್ನ ಬಹಳ ಜನ ಮಾಡ್ತಾರೆ. Hard work is a essential for success. Hard work ಅಂದ್ರೆ ದಿನಕ್ಕೆ ಎಂಟು ಗಂಟೆ ವರ್ಕ್ ಮಾಡಲೇಬೇಕು, ಮಿನಿಮಮ್ ವರ್ಕ್ ಮಾಡಬೇಕು. ಇಲ್ಲ ಅಂದ್ರೆ ನೀವು ಸಕ್ಸಸ್ಫುಲ್ ಪರ್ಸನ್ ಆಗ ಚಾನ್ಸೇ ಇಲ್ಲ. But what about smart work? Hard ವರ್ಕ್ನಲ್ಲಿ ನೀವು ಸ್ಮಾರ್ಟ್ನೆಸ್ ಅನ್ನು ಹುಡ್ಕೋತಾ ಬರಬೇಕು. ಈಗ ನಾನು ದಿನಕ್ಕೆ ಎಂಟು ಎಂಟು ಗಂಟೆ ಪಾಠ ಮಾಡ್ತಾನೆ ಇದ್ದಿದ್ದರೆ ಅದೇ ಶಿಕಾರಿಪುರದಲ್ಲಿ ಮ್ಯಾಕ್ಸಿಮಮ್ ನಾನೊಂದು ಐದು ಸಾವಿರ ಜನಕ್ಕೆ ರೀಚ್ ಆಗ್ತಿದ್ದೆ ಅಷ್ಟೇ ಇಷ್ಟು ವರ್ಷಕ್ಕೆ. ಬಟ್ ನಾವು ಕ್ಯಾಮ್ರಾ ಕಣ್ ನೋಡ್ಕೊಂಡ್ವಿ, ಕ್ಯಾಮ್ರಾನ್ ರೆಕಾರ್ಡಿಂಗ್ ನೋಡ್ಕೊಂಡ್ವಿ, ಎಡಿಟಿಂಗ್ ನೋಡ್ಕೊಂಡ್ವಿ, ಯೂಟ್ಯೂಬ್ ನೋಡ್ಕೊಂಡ್ವಿ, ಯೂಟ್ಯೂಬಲ್ಲಿ ಹಾಕೋದು ನೋಡ್ಕೊಂಡ್ವಿ, ಅವೆಲ್ಲ ಕಲಿತಾಗ that is smart. ಇವತ್ತು ನಾವು ಮೂವತ್ತು ಲಕ್ಷ ಜನಕ್ಕೆ ಎಜುಕೇಶನ್ ಮಾಡ್ತಾ ಇದ್ದೀವಿ. One day we are educating just five hundred people. ಇವತ್ತು ಒನ್ ಡೇ ನಮ್ಮ ಟೋಟಲ್ ಪ್ಲಾಟ್ಫಾರ್ಮಲ್ಲಿ at least five lakh views ಆಗುತ್ತೆ ಒನ್ ಡೇಗೆ, ಐದು ಲಕ್ಷ ವ್ಯೂಸ್. ಐನೂರು ಜನರ ವ್ಯೂಸ್ ಪಡೀತಾ ಇದ್ದ ಸಾಧನ ಐದು ಲಕ್ಷ ಪಡೀತಾ ಇದೆ ಅಂದ್ರೆ that is smart.